ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿಬಿಟ್ಟು ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಮನೇನ ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೆ. ಅಂದರೆ ನಾನು ಒಬ್ಬಳೇ ಅಲ್ವಾ ಇರೋದು, ಮಮ್ಮಿ ಅಲ್ಲಿದ್ದಾರೆ ಅಂತ ಅಂದ್ಬಿಟ್ಟು ಫಸ್ಟು ಇವತ್ತು ಬ್ರೇಕ್ಫಾಸ್ಟ್ಗೆಲ್ಲ ರೆಡಿ ಮಾಡಿ ಡ್ಯಾಡಿ ವಿಶು ಎಲ್ಲ ಮಾಡಿದ್ರು. ಸುನಿಲ್ ಜಿಮ್ಗೆ ಹೋಗಿದ್ರು. ಇನ್ನು ಬುಜ್ಜಿಗೂ ಬ್ರೇಕ್ಫಾಸ್ಟ್ ಹಾಕೊಟ್ಟಿದ್ದೆ, ರೊಟ್ಟಿ ಮಾಡಿದ್ದೆ. ಅಷ್ಟರಲ್ಲಿ ಬುಜ್ಜಿ ತಿನ್ನೋ ಅಷ್ಟರಲ್ಲಿ ನಾನು ಫಿಶ್ ಫಿಶ್ ಟ್ಯಾಂಕ್ನ ಕ್ಲೀನ್ ಮಾಡ್ಕೊಬೇಡ, ಆಮೇಲೆ ಬೇಕಿದ್ದರೆ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸ್ವಲ್ಪ ಬಟ್ಟೆಗಳು ಕೂಡ ಇತ್ತು, ಮತ್ತು ಮನೇನ ಒರೆಸ್ಬೇಕು. ಇವತ್ತು ಗುರುವಾರ, ರಾಯರ ವಾರ, ನನಗೆ ತುಂಬ ಇಷ್ಟವಾದ ವಾರ ಅಂತಲೂ ಹೇಳ್ಬೋದು. ನಾನು ಶನಿವಾರ, ಸೋಮವಾರ, ಶುಕ್ರವಾರ, ಗುರುವಾರ ಎಲ್ಲ ವಾರನೂ ಮಾಡ್ತಾ ಇರ್ತೀವಿ. ಏನೋ ಒಂಥರ ಖುಷಿಯಿಂದನೇ ನಾನು ರಾಯರ ವಾರನ ಕೂಡ ಮಾಡ್ತಾಯಿದ್ದೀನಿ ಇತ್ತೀಚೆಗೆ. ಸೊ ನಾನು ಫಿಶ್ ಟ್ಯಾಂಕ್ನ ತೊಗೊಂಡೋಗಿ ವಾಶ್ ಮಾಡ್ಕೊಂಡು ಬಂದು ನೀಟಾಗಿ ಒರೆಸಿ ಇವಾಗ ಅಲ್ಲಿಗೆ ನೀರೆಲ್ಲ ಹಾಕ್ತಾಯಿದ್ದೀನಿ. ನಾವು ಒಂದೇ ತಿಳ್ಕೊಬೇಕು, ನೀಟಾಗಿ ಹೈಜೀನ್ನ ಮೇಂಟೈನ್ ಮಾಡಬೇಕು. ನಾವು ಫಿಶ್ ಟ್ಯಾಂಕ್ ಅಂತ ಅಂದರೆ ಮೀನುಗಳನ್ನ ಬಿಡ್ತೀವಿ ಅಲ್ಲಿಗೆ. ಸೊ ನಮ್ಮ ಕೈಗಳನ್ನ ನೀಟಾಗಿ ವಾಶ್ ಮಾಡಿಕೊಂಡು ನಾವು ಮುಟ್ಟೋದೆಲ್ಲ ಮಾಡ್ತೀವಲ್ವ, ಹಾಗಾಗಿ ಹೈಜೀನ್ನ ಮೇಂಟೈನ್ ಮಾಡಬೇಕು. ಸೊ ನಾನು ಫಿಲ್ಟರೆಲ್ಲ ಕ್ಲೀನ್ ಮಾಡಿದೆ. ಫಿಲ್ಟರೆಲ್ಲ ಹಾಕ್ತೀವಿ ಅಂತಂದರೆ ಫಿಫ್ಟೀನ್ ಡೇಸ್ ಒನ್ಸ್ ಆದ್ರೂ ಕಂಪಲ್ಸರಿ ಫಿಶ್ ಟ್ಯಾಂಕ್ನ ನಾವು ಕ್ಲೀನ್ ಮಾಡಬೇಕಾಗತ್ತೆ. ಯಾಕಂತಂದರೆ ಎಲ್ಲ ಫಿಲ್ಟರ್ ಆಗಿ ಎಲ್ಲ ಸ್ಟಾಕ್ ಆಗಿರುತ್ತೆ ಅಲ್ವಾ, ಹಾಗಾಗಿ ಅದಕ್ಕಿಂತ ಮುಂಚೆ ಪದೇ ಪದೇ ನೆಸೆಸಿಟಿ ಇಲ್ಲ, ನಾವು ಕ್ಲೀನ್ ಮಾಡೋ ನೆಸೆಸಿಟಿ ಇಲ್ಲ. ಇವಾಗ ನೀರು ಎಷ್ಟು ಬೇಕು ಅಷ್ಟನ್ನು ಹಾಕ್ಬಿಟ್ಟು ಇವಾಗ ಫಿಲ್ಟರ್ನ ಫಿಕ್ಸ್ ಮಾಡ್ತಾ ಇದ್ದೀನಿ. ನಾನು ಇದಕ್ಕಿಂತ ಜಾಸ್ತಿ ನೀರು ಹಾಕಿದೆ ಅಂತ ಅಂದರೆ ಫಿಶ್ ಎಲ್ಲ ಆಟ ಆಡಬೇಕಾದ್ರೆ ನೀರು ಹೊರಗಡೆ ಚೆಲ್ತಾ ಇರುತ್ತೆ. ನಾವು ತುಂಬಾ ಹಾಕಿ ನೋಡಿದ್ವಿ, ಬಟ್ ಫಿಲ್ಟರ್ ಏನಿದೆ ಅಲ್ವಾ ಅದು ಕಂಪ್ಲೀಟಾಗಿ ಮುಚ್ಚಬೇಕು, ಅಷ್ಟು ನೀರನ್ನು ಹಾಕಬೇಕು. ಫಿಲ್ಟರ್ ಮೇಲಿದೆ ಅಂತ ಅಂದರೆ ಖಾಲಿ ಮೋಟ್ರ್ ಓಡುತ್ತೆ, ಸೊ ಅದರಿಂದ ಏನೂ ಯೂಸ್ ಆಗೋದಿಲ್ಲ. ನೀರು ಒಳಗಡೆ ಅಂದರೆ ಫಿಲ್ಟರ್ ಒಳಗಡೆ ಇರಬೇಕು, ನೀರು ಅದಕ್ಕಿಂತ ಸ್ವಲ್ಪ ಮೇಲಿರಬೇಕು, ಆವಾಗ ಚೆನ್ನಾಗಿ ಫಿಲ್ಟರ್ ಆಗುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಫಿಕ್ಸ್ ಮಾಡ್ತಾ ಇದ್ದೀನಿ. ಇದಕ್ಕೆ ಸ್ಟೋನ್ಸ್ ಎಲ್ಲ ಹಾಕಬೇಕು. ನಮ್ಮನೆ ಇರೋದು ಈ ಫಿಶ್ ಟ್ಯಾಂಕೇನೆ, ನೀವು ನೋಡಿದ್ದೀರಾ, ರೀಸೆಂಟಾಗಿ ತಂದಿದ್ದು. ತಂದು ಒಂದು ಫಿಫ್ಟೀನ್ ಡೇಸ್ ಇಲ್ಲ ಟ್ವೆಂಟಿ ಡೇಸ್ ಆಗಿದೆ. ಒಂದು ತ್ರೀ ಟೈಮ್ಸ್ ವಾಶ್ ಮಾಡಿದ್ದೀವಿ ಇಷ್ಟರಲ್ಲೇ. ಇಷ್ಟು ಲಾಂಗ್ ಗ್ಯಾಪ್ ಕೊಟ್ಟಿದ್ದು ಇವಾಗಲೇ. ಏನಕ್ಕೆ ಅಂತಂದರೆ ಸ್ಟಾರ್ಟಿಂಗ್ ತಂದಾಗ ತಂದಿದ್ದು ನಾಳೆನೇ ಎರಡು ಮೀನು ಸತ್ತೋಗ್ಬಿಡ್ತು. ಸೊ ಹಾಗಾಗಿ ಅದು ಹಂಗೆ ಇತ್ತಲ್ಲ ಅಂದ್ಬಿಟ್ಟು ಒಂದು ಎರಡು ಸಲ ವಾಶ್ ಮಾಡಿದ್ವಿ. ಮತ್ತು ಇವಾಗ ನಾನು ಸ್ಟೋನ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲಿ ಟಪ ಟಪ ಅಂತ ಸೌಂಡ್ ಬರುತ್ತಾ ಅಂತ ಅಂದ್ಬಿಟ್ಟು ಮೆಲ್ಲಗೆನೇ ಹಾಕ್ತಾಯಿದ್ದೆ ನಾನು. ಏನೋ ಒಂಥರ ಖುಷಿ. ಫಿಶ್ ಎಲ್ಲನೂ ನಾನು ಬೇರೆ ಕಡೆ ನೀರಿಗೆ ಟ್ರಾನ್ಸ್ಫರ್ ಮಾಡಿದ್ದೆ, ಅದನ್ನೇ ಸಪ್ರೇಟ್ ನೀರಿಗೆ ಹಾಕಿದ್ದೆ ಅಲ್ವಾ, ಆ ನೀರನ್ನು ಏನು ಜೊತೆಗೆ ಹಾಕೋದಿಲ್ಲ, ಈ ನೀರನ್ನೇ ಹಾಕೋದು. ಮತ್ತು ಮಾಮೂಲಿ ನೀರೇನು ಬರುತ್ತೆ ಅಲ್ವಾ, ಕಾವೇರಿ ವಾಟರ್ ಏನು ಬರುತ್ತೆ ಅದೇ ನೀರನ್ನು ಹಾಕೋದು ನಾನು ಇಲ್ಲಿಗೆ. ಫಿಲ್ಟರ್ ವಾಟರ್ ಅದು ಏನೂ ಹಾಕೋದಿಲ್ಲ, ಯಾಕಂದರೆ ಇದು ಫಿಲ್ಟರ್ ಆಗೋದ್ರಿಂದ ವಾಟರು ನೆಸೆಸಿಟಿ ಇಲ್ಲ ನಾವು ಅದೇ ನೀರು ಹಾಕಬೇಕು ಇದೇ ನೀರು ಹಾಕಬೇಕು ಅಂತ. ಏನೇ ಮಾಡಿದ್ರು ಮೀನುಗಳು ಉಳೀತಿಲ್ಲ ಅಂತಂದರೆ ನಾನು ಒಂದನ್ನು ತೋರಿಸ್ತೀನಿ, ವಿಡಿಯೋನ ನೋಡ್ತಾ ಇರಿ. ಹಾಗೆ ಅದನ್ನು ಹಾಕಿದ್ವಿ ಅಂತಂದರೆ ಯಾವುದೇ ಕಾರಣಕ್ಕೂ ಮೀನುಗಳು ಸಾಯೋದಿಲ್ಲ. ನಮ್ಮ ಮನೆಯಲ್ಲೂ ಅಷ್ಟೇ, ನಾವು ಯಾವಾಗ ಅದನ್ನು ಚೇಂಜಸ್ ಮಾಡ್ಕೊಂಡ್ವಿ ಆವಾಗಿಂದ ಕೂಡ ಒಂದು ಮೀನು ಏನೂ ಆಗಿಲ್ಲ. ನಾವು ತಂದಂಥ ಮೀನುಗಳು ಹಾಗೆ ಇದ್ದಾವೆ. ಸೊ ನಮ್ಮ ಮನೇಲಿ ನಾಲ್ಕು ಗೋಲ್ಡ್ ಫಿಶ್ ಇದೆ, ಬೇರೆ ಬೇರೆ ಥರ ಗೋಲ್ಡ್ ಫಿಶ್ಶು. ಒಂದು ಲೈಟ್ ಕಲರ್ ಗೋಲ್ಡ್ ಫಿಶ್ ಇದೆ, ಇನ್ನೊಂದು ಡಾರ್ಕ್ ಕಲರ್ ಗೋಲ್ಡ್ ಫಿಶ್ ಇದೆ. ಇವಂತೂ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಇದ್ದಾವೆ. ಮತ್ತು ಪಿಂಕ್ ಕಲರ್ ಪುಟಾಣಿ ಫಿಶ್ಗಳಾಗಿರ್ಬೋದು, ಸಿಮೆಂಟ್ ಕಲರ್ ಫಿಶ್ಗಳಾಗಿರ್ಬೋದು, ಎಲ್ಲವೂ ಇದ್ದಾವೆ ಪುಟಾಣಿದು. ಬಟ್ ಗೋಲ್ಡ್ ಫಿಶ್ಗಳಲ್ಲಿ ನಾಲ್ಕಿದಾವಲ್ಲ, ಅವು ದೊಡ್ಡವು, ತುಂಬಾ ಚೆನ್ನಾಗಿ ಆಟ ಆಡ್ತಾ ಇರ್ತವೆ, ಯಾವಾಗಲೂ ಓಡಾಡ್ತಾ ಇರುತ್ತೆ, ಸೌಂಡ್ ಮಾಡ್ತಾ ಇರುತ್ತೆ, ಫಿಲ್ಟರ್ ಆಗ್ತಾ ಇರುತ್ತೆ ಅಲ್ವಾ. ಏನೋ ಒಂಥರ ಸೌಂಡ್ ಇಲ್ಲ ಅಂತಂದರೆ ಬೇಜಾರಂತ ಅನಿಸುತ್ತೆ. ಸೊ ಇಷ್ಟು ಫಿಶ್ಗಳನ್ನ ಅದೆಲ್ಲ ಸತ್ತೋಯ್ತಲ್ಲ, ಅದಾದಮೇಲೆ ತಂದು ಬಿಟ್ಟಿದ್ದು. ಇವೆಲ್ಲವೂ ಕೂಡ ಚೆನ್ನಾಗೇ ಇದ್ದಾವೆ, ಚೆನ್ನಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ದಾವೆ. ನಮ್ಮ ಮನೆಯಲ್ಲಿ ಒಂಥರ ಏನೋ <clears throat> ಇವು ಬಂದಾದಮೇಲೆ ಒಂಥರ ಕಳೆ, ಇನ್ನು ಲವ್ ಬರ್ಡ್ಸ್ ಬಂದಾಗ ಬಂದಾದಮೇಲೆ ಇನ್ನೇ ಒಂಥರ ಕಳೆ. ನಾನೇನೋ ಹಾಕ್ತೀನಿ ಇಲ್ಲಿಗೆ ಅಂತ ಅಂದೆ, ವಾಟರ್ ಅಡ್ಜಸ್ಟರ್ನ ಹಾಕ್ತೀವಿ ಫಿಶ್ಗೆ. ಯಾಕಂತಂದರೆ ಎಲ್ಲ ಮೀನುಗಳಿಗೂ ಎಲ್ಲ ನೀರು ಅಡ್ಜಸ್ಟ್ ಆಗೋದಿಲ್ಲ ಅಲ್ವಾ. ಸೊ ನಾವು ಅಡ್ಜಸ್ಟರ್ನ ಹಾಕಿದ್ವಿ ಅಂತ ಅಂದರೆ ಅದು ಡ್ರಾಪ್ಸ್ಗಳನ್ನ ಕೊಡ್ತಾರೆ. ಒಂದು ತ್ರೀ ಟು ಫೋರ್ ಡ್ರಾಪ್ಸ್ ಅಷ್ಟೇ ಹಾಕಬೇಕು ಇಷ್ಟಕ್ಕೆ. ಯಾವಾಗಲೂ ಹಾಕೋದಲ್ಲ, ನೀವು ಯಾವಾಗ ನೀರನ್ನು ಚೇಂಜ್ ಮಾಡ್ತೀರಲ್ವ ಆವಾಗ ಜಸ್ಟ್ ಒಂದು ತ್ರೀ ಇಲ್ಲ ಅಂದರೆ ಫೋರ್ ಡ್ರಾಪ್ಸ್ನ ಹಾಕಿದ್ರೆ, ವಾಟರ್ ಅಡ್ಜಸ್ಟರ್ನ ಹಾಕಿದ್ರೆ ಅದು ಮೆಡಿಸಿನ್ ಇರೋದ್ರಿಂದ ಅದರಲ್ಲಿ ಫಿಶ್ಗಳು ಹೆಲ್ತಿಯಾಗಿ ಚೆನ್ನಾಗಿರ್ತವೆ, ಏನೇ ಯಾವುದೇ ರೀತಿಯ ಪ್ರಾಬ್ಲಮ್ ಆಗೋದಿಲ್ಲ ಮೀನುಗಳಿಗೆ. ಸೊ ಹಾಗಾಗಿ ವಾಟರ್ ಅಡ್ಜಸ್ಟರ್ನ ಫಿಶ್ಗಳಿಗೆ ಹಾಕ್ತೀವಿ. ಮತ್ತು ಬರ್ಡ್ಸ್ಗಳಿಗೂ ಕೂಡ ಅವಕ್ಕೂ ವಾಟರ್ ಅಡ್ಜಸ್ಟರ್, ಅವಕ್ಕೂ ಡ್ರಾಪ್ಸ್ನ ಕೊಡ್ತಾರೆ, ಅದನ್ನು ನಮ್ಮ ಬರ್ಡ್ಸ್ಗಳಿಗೆ ಹಾಕ್ತೀವಿ. ಆವಾಗಿಂದನೇ ಬರ್ಡ್ಸ್ ಕೂಡ ಚೆನ್ನಾಗೇ ಇದ್ದಾವೆ. ಇದು ಗೊತ್ತಿರಲಿಲ್ಲ, ಬೇರೆಯವ್ರು ರೆಫರ್ ಮಾಡಿದ್ರಿಂದ ತಂದಿದ್ದು. ಸೊ ಇವಾಗ ಫಿಲ್ಟರ್ ಆನ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ. ಫಿಶ್ ಟ್ಯಾಂಕು ಚೆನ್ನಾಗಿದೆ. ಅವಾಗವಾಗ ಕ್ಲೀನ್ ಮಾಡಿದ್ರೆ ಹಿಂಗೆ ಕಾಣಿಸುತ್ತೆ. ಕ್ಲೀನ್ ಮಾಡಿಲ್ಲ ಅಂತಂದರೆ ಅದು ಫಿಶ್ ಎಲ್ಲ ಓಡಾಡ್ತಾ ಓಡಾಡ್ತಾ ಫುಡ್ಡೆಲ್ಲ ಮಿಕ್ಕಿದ್ದೆಲ್ಲ ಹಂಗಂಗೆ ಉಳಿದು ಅದು ಕಲರ್ ಬೇರೆ ರೀತಿ ಟರ್ನ್ ಆಗಿಬಿಡುತ್ತೆ. ಸೊ ನಾನಿವಾಗ ಬೇಗ ಬೇಗ ಬೇರೆ ಕೆಲಸಗಳನ್ನ ಮಾಡ್ಕೋಬೇಕು. ನಮ್ಮ ಮನೆಯ ಪುಟಾಣಿ ಫಿಶ್ ಟ್ಯಾಂಕ್ ಹಿಂಗಿದೆ. ಇದೆಲ್ಲ ಆದಮೇಲೆ ಬ್ರೇಕ್ಫಾಸ್ಟ್ ಟೈಮ್. ಇವಾಗ ಸುನೀಲ್ ಅವರ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಾ ಇದ್ದೆ. ಅವರು ಜಿಮ್ಗೆಲ್ಲ ಹೋಗ್ತಿದ್ದಾರೆ ಅಲ್ವಾ, ಅವ್ರು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಕಮ್ಮಿ ತಿಂದ್ರೂ ಅಷ್ಟೊಂದು ತಿನ್ನಲ್ಲ. ನಾನು ನೆನ್ನೆ ವ್ಲಾಗಲ್ಲಿ ಹೇಳಿದೆ ನಿಮಗೆ ಡ್ರೈ ಫ್ರೂಟ್ಸ್ ಕಾಳುಗಳು ಎಲ್ಲ ನೆನೆ ಹಾಕಿದ್ದೀವಿ ಅಂತ. ಅದ್ರ ಜೊತೆ ಒಂದು ಕುಕುಂಬರ್ನ ತೊಗೊಂಡ್ರು ಮತ್ತು ಎರಡು ಬಾಯ್ಲ್ಡ್ ಎಗ್ನ ತೊಗೊಂಡಿದ್ರು. ಇದು ಸುನೀಲ್ ಅವರ ಬ್ರೇಕ್ಫಾಸ್ಟ್. ಇದರಲ್ಲೇ ನಾನು ಎಗ್ನ ಬಿಟ್ಟು ಇನ್ನೆಲ್ಲ ತಿಂತೀನಿ, ಯಾಕಂದರೆ ನಾನು ನಾನ್ ವೆಜ್ ತಿನ್ನೋದಿಲ್ಲ ಗುರುವಾರ ದಿನ. ಸೊ ಇನ್ಕ್ಲೂಡ್ ಇರಬೇಕು, ಜಿಮ್ಮೆಲ್ಲ ಮಾಡ್ತಿದ್ದೀವಿ ಅಂತಂದರೆ ಎಗ್ ಎಗ್ ವೈಟ್ ಎಲ್ಲ ಕಂಪಲ್ಸರಿಯಾಗಿಯೇ ಇರಬೇಕು. ಆವಾಗಲೇ ಪ್ರೋಟೀನ್ಸ್ ಎಲ್ಲ ನಮ್ಮ ಬಾಡಿಗೆ ಸಿಗೋದು ಅಲ್ವಾ. ಜಿಮ್ ಟ್ರೈನರ್ಸ್ ಎಲ್ಲ ಕೋಚ್ ಎಲ್ಲ ಹೇಳೋದು ಹಂಗೇನೆ, ಪ್ರೋಟೀನ್ಸ್ ಇರೋ ಫುಡ್ನ ಜಾಸ್ತಿ ತಗೊಳ್ಳಿ, ಫ್ಯಾಟ್ ಇರೋ ಫುಡ್ನ ಅವಾಯ್ಡ್ ಮಾಡಿ ಅಂತ, ಕಂಪ್ಲೀಟ್ ಅವಾಯ್ಡ್ ಮಾಡಿ ಅನ್ನಲ್ಲ, ಬಟ್ ಪ್ರೋಟೀನ್ ಜಾಸ್ತಿ ಇರಲಿ ಅಂತಾರೆ. ಸೊ ನಾನು ನನ್ನ ಕೆಲಸ ಎಲ್ಲ ಮುಗಿಸಿ ಕಂಪ್ಲೀಟ್ ಬಟ್ಟೆ ಎಲ್ಲ ವಾಶ್ ಮಾಡಿ ಎಲ್ಲ ಕೆಲಸ ಮುಗಿಸಿದ್ಮೇಲೆ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗಿಬಿಟ್ಟು ಇವಾಗ ದೇವರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ಹಾಲು ಖೀರನ್ನ ಮಾಡ್ತಾ ಇದ್ದೆ. ಸಿಂಪಲ್ಲಾಗಿ ಹಾಲು ಖೀರು ತುಂಬ ಕ್ವಿಕ್ಕಾಗಿ ಆಗುತ್ತೆ ಅಲ್ವಾ. ರಾಘವೇಂದ್ರ ಸ್ವಾಮಿಗೆ ಏನಾದರೂ ಸಿಹಿನ ಇಟ್ಟರೆ ತುಂಬಾ ಇಷ್ಟ ಆಗುತ್ತಂತೆ ಅವ್ರಿಗೆ ಪೂಜೆಗೆ ನೈವೇದ್ಯಕ್ಕೆ. ಏನೂ ಇಲ್ಲ ಅಂತಂದರೆ ಪರವಾಗಿಲ್ಲ, ಕಲ್ ಸಕ್ಕರೆನ ಇಟ್ರು ಅವ್ರಿಗೆ ತುಂಬಾ ಖುಷಿ ಆಗುತ್ತಂತೆ. ಯಾಕಂದರೆ ಅವ್ರಿಗೆ ಇಷ್ಟ ಅಂತೆ ಕಲ್ ಸಕ್ಕರೆ. ನಾನು ಕಲ್ ಸಕ್ಕರೆನ ಇಡ್ತಾ ಇದ್ದೆ. ಸ್ವೀಟ್ ಅಂತಂದರೆ ಹಿಂಗೆ ಪಾಯಸ ಎಲ್ಲ ಮಾಡಿ ಇಡ್ತಿರ್ತೀನಿ. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ, ನೆಮ್ಮದಿಯಿಂದ ಪೂಜೆ ಮಾಡ್ಬೋದಪ್ಪ ಅಂತ ಫೀಲ್ ಆಗುತ್ತೆ. ಇವಾಗ ಏನಿಲ್ಲ, ಹಾಲು ಖೀರು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲೇ ಬೇಗ ಆಗಿಬಿಡುತ್ತೆ ಅಲ್ವಾ. ಹಾಲು ಮತ್ತು ಸಕ್ಕರೆ ಹಾಕಿ ಶಾವಿಗೆ ಹಾಕಿ ಅಲ್ಲಿ ಇಟ್ಟಿದ್ದೆ. ಇಲ್ಲಿ ಗೋಡಂಬಿ ದ್ರಾಕ್ಷಿನ ನಾನು ತುಪ್ಪದಲ್ಲಿ ಹುರ್ಕೋತಾ ಇದ್ದೀನಿ. ಡೈರೆಕ್ಟ್ ಟ್ರಾನ್ಸ್ಫರ್ ಮಾಡಿ ಬಿಟ್ಟರೆ ಅದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟರೆ ಅದ್ರ ಪಾಡ್ಗೆ ಅದು ಆಗ್ತಾ ಇರುತ್ತೆ. ಅಷ್ಟರಲ್ಲಿ ನಾನು ದೇವ್ರ ಮನೆನ ಸ್ವಲ್ಪ ಹೂವು ಎಲ್ಲ ಇಡಬೇಕಿತ್ತು, ಹೂವೆಲ್ಲ ಮುಡಿಸಿ ಆಮೇಲೆ ಸಿಗ್ತೀನಿ. ಏನೋ ಒಂಥರ ಖುಷಿ, ಒಂದು ಕಡೆ ನೆಮ್ಮದಿ. ದೇವ್ರಿಗೆ ಪೂಜೆ ಮಾಡೋದು ಅಂತಂದರೆ ಹಂಗಂಗೆ ಪೂಜೆ ಮಾಡೋದಕ್ಕೆ ಏನೋ ಮನಸ್ಸಾಗೋದಿಲ್ಲ. ಎಲ್ಲ ಕೆಲಸ ಮುಗಿಸಿ ಅಚ್ಚುಕಟ್ಟಾಗಿ ಪೂಜೆ ಮಾಡಿದ್ರೇನೆ ಖುಷಿ ಅಂತ ಅನಿಸೋದು. ಇನ್ನು ಒಂದು ಫೈವ್ ಮಿನಿಟ್ಸ್ ನಾನು ಅಲ್ಲಿ ಕೆಲಸ ಮುಗಿಯೋಷ್ಟರಲ್ಲಿ ಇಲ್ಲಿ ಗಟ್ಟಿ ಆಗಿರುತ್ತೆ ಪಾಯಸ ಎಲ್ಲ. ಆಮೇಲೆ ತೊಗೊಂಡೋಗಿ ನಾನು ನೈವೇದ್ಯಕ್ಕೆ ಇಡ್ತೀನಿ. ಇದನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟೆ ಅಂತಂದರೆ ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ಬನ್ನಿ ಇವಾಗ ದೇವ್ರ ಮನೆ ಕಡೆ ಹೋಗೋಣ. ಸೊ ನನ್ನ ತಮ್ಮ ಮೊನ್ನೆ ತಾನೇ ಮಂತ್ರಾಲಯಕ್ಕೆ ಹೋಗಿದ್ದ. ಆವಾಗ ಮಂತ್ರಾಲಯ ತನ್ ಇಂದ ತಂದಿರೋ ರಾಯರ ಫೋಟೋ, ಹೊಸ ಫೋಟೋ. ನಮ್ಮ ಮನೇಲಿ ಮೊದಲೇ ರಾಯರ ಫೋಟೋ ಇತ್ತು ಒಂದು, ಆದರೆ ಈಗ ಮಂತ್ರಾಲಯದಿಂದ ತಂದ ಅಲ್ವಾ, ಹಾಗಾಗಿ ಇಲ್ಲೇ ಇಟ್ಟಿದ್ದೀನಿ. ಏನೋ ಒಂಥರ ಖುಷಿ ರಾಯರನ್ನ ನೋಡ್ತಾ ಇದ್ದರೆ ಮನಸ್ಸಿಗೆ ನೆಮ್ಮದಿ ಅಂತ ಫೀಲ್ ಆಗ್ತಾ ಇರುತ್ತೆ. ನೈವೇದ್ಯಕ್ಕೆಲ್ಲ ಇಟ್ಬಿಟ್ಟು ಪೂಜೆ ಮಾಮೂಲಿಯಾಗಿ ಪೂಜೆನ ಮಾಡ್ತಾಯಿದ್ವಿ. ಏನಿಲ್ಲ, ನಮ್ಮ ಮನೆ ಯಾವಾಗಲೂ ಹೀಗೇನೆ ಪೂಜೆ. ಇವಾಗಂತೂ ಹೂವಿನ ರೇಟ್ ನೀವು ಕೇಳಲೇಬೇಡಿ. ಸೇವಂತಿಗೆ ಹೂವು ಈ ಥರ ಕೆ ಜಿ ಎಲ್ಲ ನೂರು ರೂಪಾಯಿ ಹೇಳ್ತಾರೆ. ಸಾರಿ, ಕೆ ಜಿ ಅಂತೀನಿ, ಕಾಲು ಕೆ ಜಿನ ನೂರು ರೂಪಾಯಿ ಹೇಳಿದ್ರು ನಾನು ಸುನಿಲ್ ಹೋದಾಗ ಅವತ್ತು. ಸೇವಂತಿಗೆ ಹೂವು ಅಂತಲ್ಲ, ಎಲ್ಲ ಹೂವಿನ ರೇಟ್ ಆಗಿರಲಿ, ಎಲ್ಲ ಸಾಮಾನುಗಳ ರೇಟು ತುಂಬ ಜಾಸ್ತಿ. ಆದ್ರೂ ಪರವಾಗಿಲ್ಲ, ನಾವು ಮನಸ್ಸಿಗೆ ನೆಮ್ಮದಿಯಿಂದ ಪೂಜೆ ಮಾಡೋದು. ಹೂವು ಇಟ್ಟರೇನೆ ದೇವ್ರ ಫೋಟೋಗೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸೋದು. ನಿಜವಾಗ್ಲೂ ಏನೋ ಒಂಥರ ಕಳೆನೇ, ದೇವ್ರ ಮನೆಯ ಕಳೆನೇ ಬೇರೆ ಚೇಂಜ್ ಆಗುತ್ತೆ. ಹೂವಿಂದ ನಾವು ಅಲಂಕಾರ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಕಳಶಕ್ಕೆ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿದ್ರೆ.
ಸೊ ಎಸ್, ಇವಾಗ ಊಟ ಎಲ್ಲ ಆಯಿತು. ಬುಜ್ಜಿನ ಮಲಗಿಸ್ತಾ ಇದ್ದಾರೆ ಸುನೀಲ್. ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡೋಣ ವ್ಲಾಗ್ನ ಅಂತ ಅಂದ್ಬಿಟ್ಟು ತುಂಬ ಜನ ಕಾಮೆಂಟ್ ಮಾಡ್ತಾಯಿದ್ರಿ. ತುಂಬ ಜನ ಕಾಮೆಂಟ್ ಮಾಡಿದ್ದೀರಾ ಕೂಡ, ಈ ಥರ ಆಗಿದ್ದು ತುಂಬಾ ಬೇಜಾರಾಗ್ತಿದೆ, ನೀವು ಹೇಳ್ತಾ ಇರೋದು ನೋಡಿದ್ರೇ ತುಂಬ ಬೇಜಾರಾಗ್ತಿದೆ ಅಂತ. ಬೇಜಾರಿನ ಪ್ರಶ್ನೆ ಒಂದು ಕಡೆ ಆದರೆ ಹೋದವರು ಮತ್ತೆ ಬರೋದಿಲ್ಲ. ಎಷ್ಟೇ ಬೇಜಾರು ಮಾಡಿಕೊಂಡ್ರು ಬರಲ್ಲ ಜೀವನದಲ್ಲಿ. ಒನ್ ಟೈಮ್ ಹೋದ್ರು ಅಂತ ಅಂದರೆ ರಿಟರ್ನ್ ಬರೋಕ್ಕೆ ಚಾನ್ಸೇ ಇಲ್ಲ.
ಚಿಕ್ಕ ವಯಸ್ಸು, ಏನು ಮಾಡೋಂಗಿಲ್ಲ. ನನಗೆ ತಮ್ಮ, ಚಿಕ್ಕ ತಮ್ಮ, ಲಾಸ್ಟ್ ತಮ್ಮ ಅವನು. ನಮ್ಮ ಲಾಸ್ಟ್ ಚಿಕ್ಕಮ್ಮ ಇದ್ದಾರಲ್ಲ, ಅವರ ಮಗ. ಲೋ ಬಿ ಪಿಯಿಂದ ಹಿಂಗಾಗಿದ್ದು. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ನೀವು ಟ್ರಿಪ್ ಪ್ಲ್ಯಾನ್ ಮಾಡಿದ್ರಲ್ಲ ಏನಾಯಿತು, ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಎಲ್ಲ. ಆ್ಯಕ್ಚುಲಿ ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ದು ನಮ್ಮ ಆ್ಯನಿವರ್ಸರಿಗೆ. ನಾನು ಸುನಿಲ್ ಇಬ್ರು ಗೋವಾಗೆ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಅದು ಆ್ಯನಿವರ್ಸರಿಗೆ ಬೇಡ, ಬುಜ್ಜಿ ಬರ್ಡೇಗೆನೆ ಹೋಗೋಣ. ಯಾಕಂತಂದರೆ ಬುಜ್ಜಿನೂ ಗೋವಾಗೆ ಕರ್ಕೋಗೋಣ, ಯಾಕಂದರೆ ಅವನ್ನ ವಕೇಶನ್ ಅಂತ ಹೊರಗಡೆ ಎಲ್ಲೂ ಕರ್ಕೊಂಡು ಹೋಗಿಲ್ಲ. ಅಂದರೆ ಈ ಥರ ಆ್ಯನಿವರ್ಸರಿಗಾಗಲಿ ಬರ್ಡೇಗಾಗಲಿ, ಇದು fourth complete, four years complete. ಅವನು ಈಗ ಬರ್ಡೇ ಟ್ವೆಂಟಿ ಏಯ್ತ್ ಬಂದರೆ ಫೋರ್ ಇಯರ್ಸ್ ಕಂಪ್ಲೀಟ್ ಅಲ್ವಾ. ಸೊ ಸುನಿಲ್ ಯಾವ ಸಲನೂ ಅಟೆಂಡ್ ಮಾಡಿಲ್ಲ ಬರ್ಡೇನ. ಈ ಸಲ ಸ್ವಲ್ಪ ಗ್ರ್ಯಾಂಡಾಗೇ ಮಾಡೋಣ ಅಂತ ಅಂದ್ಬಿಟ್ಟು ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ವಿ ಟ್ವೆಂಟಿ ಏಯ್ತ್ಗೆನೇ. ಟ್ವೆಂಟಿ ಏಯ್ತ್ ಮಾರ್ನಿಂಗ್ಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ವಿ. ಅಂದರೆ ನಮ್ಮ ಮನೆಯವರು ಎಲ್ಲರೂ ಹೋಗಬೇಕು ಅಂತ. ಯಾಕಂದರೆ ಬುಜ್ಜಿಗೆ ಫಸ್ಟ್ ಫ್ಲೈಟ್ ಎಕ್ಸ್ಪೀರಿಯನ್ಸ್. ಅವನು ಯಾವಾಗಲೂ ಏನು ಬೇಕು ಅಂತ ಕೇಳಿದ್ರೆ ನನಗೊಂದು ಫ್ಲೈಟ್ ಬೇಕು, ನಾನು ಫ್ಲೈಟಲ್ಲಿ ಹೋಗಬೇಕು ಅಂತ ಕೇಳ್ತಾ ಇದ್ದ. ಯಾಕಂದರೆ ಸುನಿಲ್ ಯಾವಾಗಲೂ ಫ್ಲೈಟಲ್ಲಿ ಬರ್ತೀನಿ ಫ್ಲೈಟಲ್ಲಿ ಬರ್ತೀನಿ ಅಂತ ಹೇಳ್ತಾರಲ್ವಾ. ಸೊ ಅದಕ್ಕೋಸ್ಕರ ಅವನು ನಾನು ಫ್ಲೈಟ್ ಬೇಕು, ನಾನು ಫ್ಲೈಟಲ್ಲಿ ಹೋಗಬೇಕು ಅಂತ ಕೇಳ್ತಾ ಇದ್ದ. ಸೊ ನಾವು ಆ್ಯನಿವರ್ಸರಿಗೆ ಬೇಡ, ಬುಜ್ಜಿ ಬರ್ತಡೇಗೆನೇ ಗೋವಾ ಪ್ಲ್ಯಾನ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮಗೆಲ್ಲರಿಗೂ ಗೊತ್ತು. ಶಾಪಿಂಗ್ ಅದು ಇದು ಅಂದ್ಕೊಂಡು ಎಷ್ಟೆಲ್ಲ ಸುನಿಲ್ ಬರೋಕ್ಕೆ ಮುಂಚೆಯಿಂದನೇ ಶಾಪಿಂಗ್ಗಳೆಲ್ಲ ನಡೆದಿತ್ತು, ಎಲ್ಲ ಪ್ಲ್ಯಾನಿಂಗ್ ಕೂಡ ಆಗಿತ್ತು. ಬಟ್ ಈ ಥರ ಆಗಿದ್ದು ಒಂಥರ ಮೈಂಡೇನೆ ಬ್ಲಾಕ್. ಏನು ಮಾಡಬೇಕು ಅಂತ ಆ ಸಿಚುವೇಶನಲ್ಲಿ ಏನು ಮಾಡೋದು ಏನು ಹೇಳೋದು ಅನ್ನೋದು ಗೊತ್ತಾಗದೇ ಇರೋಂಥ ಒಂದು ಸಿಚುವೇಶನ್ ಇದು. ಸೊ ಈ ಥರ ಎಲ್ಲ ಆಗಿ ನಿಜವಾಗ್ಲೂ ಲೈಫಲ್ಲಿ ಈ ಥರನೂ ಆಗುತ್ತಾ ಅಂತ ಎಕ್ಸ್ಪೆಕ್ಟೇಷನ್ ಯಾರು ಇಟ್ಕೊಂಡಿರಲಿಲ್ಲ. ಸೊ ನಾವು ಹೋಗೋದನ್ನು ಕ್ಯಾನ್ಸಲ್ ಮಾಡಿದ್ವಿ. ಮನಸ್ಸಿಗೆ ಒಂದು ಖುಷಿ ಇರಬೇಕು, ನೆಮ್ಮದಿ ಅನ್ನೋದಿರಬೇಕು ನಾವು ಹೋಗೋ ಜಾಗಕ್ಕೆ ಅಂತ ಅಂದರೆ. ನಮ್ಮ ಮೈಂಡ್ ಹೆಂಗಿರಬೇಕು ಅಂತ ನಾರ್ಮಲ್ ಆಗಿರಬೇಕು. ಈ ಥರ ಮೈಂಡ್ ಬ್ಲಾಕ್ ಆಗಿ ನಾವೆಲ್ಲೂ ಹೋಗೋಕ್ಕಾಗಲ್ಲ. ಹೋದ್ರೂ ವೇಸ್ಟಲ್ಲಿ ಹೋಗಿ ಏನು ಮಾಡೋದು. ಸೊ ಮನಸ್ಸೇ ಸರಿ ಇಲ್ಲ, ಮನ್ಸಿಗೆ ನೆಮ್ಮದಿನೇ ಇಲ್ಲ. ಈ ಥರ ಸಿಚುವೇಶನಲ್ಲಿ ಹೋಗುವಂಥ ಮನಸ್ಥಿತಿ ನಮ್ಗೆ ಯಾರಿಗೂ ಇಲ್ಲ. ಸೊ ಕ್ಯಾನ್ಸಲ್ ಏನು ಮಾಡಿಲ್ಲ. ಕ್ಯಾನ್ಸಲ್ ಮಾಡಬೇಕಂದ್ರೆ ಕ್ಯಾನ್ಸಲೇಸ್ ಕ್ಯಾನ್ಸಲೇಷನ್ ಫೀಸಸ್ ಎಲ್ಲ ಪೇ ಮಾಡಬೇಕಾಗತ್ತೆ. ಸೊ I think ಹದಿಮೂರು ಹದಿಮೂರುವರೆ ಸಾವಿರ ಏನೋ ಆಗಿತ್ತು ಫ್ಲೈಟ್ ಚಾರ್ಜು. ಟಿಕೆಟು ನಾನು ಇಲ್ಲೇ ಎಲ್ಲ ಹಾಕಿರ್ತೀನಿ ನೋಡಿ, ಜಸ್ಟ್ ಸ್ಕ್ರೀನ್ಶಾಟ್. ನಾವೇ ಕ್ಯಾನ್ಸಲ್ ಮಾಡಿದ್ವಿ. ಹೋಗೋಕ್ಕೆ ಹೋಗೋಕ್ಕೆ ಅನ್ನೋದಕ್ಕಿಂತ ಇದು ಎಂಥ ಒಂದು ಲಾಸ್ ಅಂತ ಅಂದರೆ ಲೈಫಲ್ಲಿ ಏಜ್ ಆಗಿತ್ತಾ, ಅಯ್ಯೋ ಏಜ್ ಆಗಿತ್ತು ಬಿಡಪ್ಪ, ಇಲ್ಲ ಹುಷಾರ್ ತಪ್ಪಿಟ್ಟಿದ್ರು ಬಿಡಪ್ಪ, ವಯಸ್ಸಾಗಿತ್ತು ಅನ್ನೋದಕ್ಕೆ ಆ ಥರನೂ ಅಲ್ಲ. ತುಂಬ ಚಿಕ್ಕ ಹುಡುಗ, ಹದಿನೈದು ಹದಿನೈದು ವರ್ಷ ಅಂತಂದರೆ ಅದು ಒಂಥರ ಎಕ್ಸ್ ತಗೊಳ್ಳೋದಕ್ಕೂ ಆಗೋದಿಲ್ಲ, ಆ ಥರ ಒಂದು ಸಿಚುವೇಶನ್ನು. ಏನು ಮಾಡೋಕ್ಕಾಗಲ್ಲ. ಸೊ ಯಾವುದೇ ರೀತಿಯ ಪ್ಲ್ಯಾನಿಂಗ್ಸ್ ಅಂತೂ ಇಲ್ಲ, ಎಲ್ಲೂ ಹೋಗ್ತಾ ಇಲ್ಲ ಸದ್ಯಕ್ಕೆ. ಸದ್ಯದ ಪರಿಸ್ಥಿತಿಗೇನೆ ಎಲ್ಲೂ ಹೋಗುವಂಥ ಮನಸ್ಥಿತಿಯಲ್ಲೂ ನಾವಿಲ್ಲ. ಸೊ ಹೋಗ್ತಿಲ್ಲ, ಕ್ಯಾನ್ಸಲ್ ಆಗಿದೆ. ತುಂಬ ಜನ ಗೆಸ್ ಮಾಡಿದ್ರಿ ಗೋವಾಗಲ್ವ ನೀವು ಹೋಗ್ತಾ ಇರೋದು ಅಂತ. ತುಂಬ ಜನ ಆ್ಯನಿವರ್ಸರಿಗೆ ಇಲ್ಲ ಬುಜ್ಜಿ ಬರ್ಡೇಗೆ ಹೋಗ್ತಾ ಇದ್ದೀರಾ ಅಂತ ತುಂಬ ಜನ ಗೆಸ್ ಮಾಡಿದ್ರಿ. ಹೌದು, ಬಟ್ ನಾನು ಹೇಳಿರಲಿಲ್ಲ ಗೋವಾ ಅಂತ. ಅಲ್ಲಿಗೆ ಪ್ಲ್ಯಾನ್ ಮಾಡಿದ್ದು. ಸದ್ಯಕ್ಕೆ ಎಲ್ಲೂ ಹೋಗ್ತಾ ಇಲ್ಲ ನಾವು.